ಸ್ತನ ಕ್ಯಾನ್ಸರ್ ಜಾಗೃತಿ ಮಾಸವಾಗಿ ಆಚರಿಸುತ್ತಿರುವ ಸಂದರ್ಭದಲ್ಲಿ ಸ್ತನ ಕ್ಯಾನ್ಸರ್ ವಿಜೇತೆಯರ ಸ್ಥೈರ್ಯ ಮತ್ತು ಶಕ್ತಿಯನ್ನು ಸಂಬೋಧಿಸುವ ಒಂದು ಅನನ್ಯ ಕಾರ್ಯಕ್ರಮವನ್ನು ಅಪೋಲೋ ಆಸ್ಪತ್ರೆ ನಡೆಸಿದೆ. ಅಪೋಲೋ ಆಸ್ಪತ್ರೆ, ಬನ್ನೇರುಘಟ್ಟ ರೋಡ್ ಆಯೋಜಿಸಿದ ಸೀರೆ ಓಟ ಕಾರ್ಯಕ್ರಮದಲ್ಲಿ 100 ಕ್ಯಾನ್ಸರ್ ವಿಜೇತರು ಸೇರಿದಂತೆ ಸುಮಾರು 1000 ಓಟಗಾರರು ಭಾಗವಹಿಸಿದ್ದರು. ಈ ಓಟದ ಕಾರ್ಯಕ್ರಮವು ಕ್ಯಾನ್ಸರ್ ಜೇತನರು 100 ದಿನಗಳಲ್ಲಿ ಪೂರೈಸಿದ ದೈಹಿಕ ಸವಾಲಿನ ಅಂತಿಮ ಘಟ್ಟವಾಗಿತ್ತು. ಈ 100 ದಿನಗಳಲ್ಲಿ ಅವರು ಒಟ್ಟಾರೆಯಾಗಿ 5 ಕೋಟಿ ಹೆಜ್ಜೆ ನಡೆದು ತಮ್ಮ ಸ್ಥೈರ್ಯ, ಗುರಿಸಾಧನೆ ಮತ್ತು ಆರೋಗ್ಯಕ್ಕಾಗಿ ಅವರು ಮಾಡುವ ವಕಾಲತ್ತಿನ ಸಂಕೇತವಾಗಿ ಮಾಡಿದ ಈ ಸಾಧನೆಯನ್ನು ಕಾರ್ಯಕ್ರಮದಲ್ಲಿ ಗುರುತಿಸಲಾಯಿತು. ಸಾಂಸ್ಕೃತಿಕ ಗೌರವದ ಓಟ. ಪಾರಂಪರಿಕ ಸೀರೆ ಧರಿಸಿದ ಭಾಗವಹಿಸಿದವರು 3.5 ಕಿಲೋಮೀಟರ್ ಉತ್ಸಾಹಭರಿತ ಓಟವನ್ನು ಪೂರ್ಣಗೊಳಿಸಿದರು. ಸೀರೆಯು ಭಾರತೀಯ ಮಹಿಳೆಯರ ಗೌರವ, ಗುರುತು ಮತ್ತು ಶಕ್ತಿಯ ಪ್ರತೀಕವಾಗಿ ಈ ಓಟದಲ್ಲಿ ಕಾಣಿಸಿಕೊಂಡಿತು. ಜಯನಗರದ ಮಾಜಿ ಶಾಸಕಿ ಮತ್ತು ಕರ್ನಾಟಕ ರಾಜ್ಯ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಸೌಮ್ಯರೆಡ್ಡಿ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಸೀರೆ ರನ್ ಕೇವಲ ಒಂದು ಆಚರಣೆಯಲ್ಲ, ಇದು ಒಂದು ಚಳುವಳಿ. ಸ್ತನ ಕ್ಯಾನ್ಸರ್ ವಿರುದ್ಧದ ಹೋರಾಟಕ್ಕೆ ಇದು ದೃಶ್ಯತೆ ತರುತ್ತದೆ. ಸ್ವಸಂರಕ್ಷಣೆ, ಆರೋಗ್ಯ, ಸಮಯಸ್ಫೂರ್ತಿ ಪರೀಕ್ಷೆ ಮತ್ತು ಸಮುದಾಯ ಬೆಂಬಲದ ಬಗ್ಗೆ ಜಾಗೃತಿ ಮೂಡಿಸುತ್ತದೆ. ನೂರಾರು ಮಹಿಳೆಯರು ಸೀರೆಯಲ್ಲಿ ಓಡುವುದು ನಮ್ಮ ದೇಶದ ಮಹಿಳೆಯರ ಶಕ್ತಿ ಮತ್ತು ಒಗ್ಗಟ್ಟಿನ ಶಕ್ತಿಶಾಲಿ ಹೇಳಿಕೆಯಾಗಿದೆ ಎಂದು ಸೌಮ್ಯರೆಡ್ಡಿ ಅವರು ತಮ್ಮ ಭಾಷಣದಲ್ಲಿ ಹೇಳಿದರು. ಪ್ರತಿ ಹೆಜ್ಜೆ ಧೈರ್ಯದ ಸಂಕೇತ. ಈ ಕಾರ್ಯಕ್ರಮದ ಹಿಂದೆ ವೈದ್ಯಕೀಯ ಪ್ರಯತ್ನಗಳನ್ನು ನಡೆಸಿರುವ ಅಪೋಲೋ ಆಸ್ಪತ್ರೆಯ ಬ್ರೆಸ್ಟ್ ಒಂಕಾಲಜಿ ವಿಭಾಗದ ಮುಖ್ಯ ಶಸ್ತ್ರಚಿಕಿತ್ಸಕ ಡಾ. ಜಯಂತಿ ತುಮ್ಸಿ ಅವರು, ಈ ಮಹಿಳೆಯರು ಇಡಿದ ಪ್ರತಿ ಹೆಜ್ಜೆಯು ಭಯ, ಕಳಂಕ ಮತ್ತು ಅನಿಶ್ಚಿತತೆಯ ವಿರುದ್ಧದ ಧೈರ್ಯ ಮತ್ತು ಹೋರಾಟದ ಪ್ರತೀಕ. 5 ಕೋಟಿ ಹೆಜ್ಜೆ ಇಡುವುದು ಕೇವಲ ದೈಹಿಕ ಸಾಧನೆಯಲ್ಲ, ಕ್ಯಾನ್ಸರ್ ನಂತರದ ಜೀವನವು ಉದ್ದೇಶ ಮತ್ತು ಶಕ್ತಿಯಿಂದ ತುಂಬಿದೆ ಎಂಬ ಘೋಷಣೆಯಾಗಿದೆ. ಅವರ ಸ್ಥೈರ್ಯ ರೋಗಿಗಳು, ವೈದ್ಯರು ಮತ್ತು ಸಮಾಜವನ್ನು ಸ್ತನ ಕ್ಯಾನ್ಸರ್ ಸರಿಯಾದ ನಿಗಾ ಮತ್ತು ಮುಂಚಿನ ಪತ್ತೆಯಿಂದ ಜಯಿಸಬಹುದು ಎಂದು ನಂಬಲು ಪ್ರೇರೇಪಿಸುತ್ತದೆ ಎಂದು ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಿದರು. ಆರೋಗ್ಯದ ಸಂಸ್ಕೃತಿ ರೂಢಿಸುವ ಪ್ರಯತ್ನ. ಅಪೋಲೋ ಆಸ್ಪತ್ರೆಯ ಕರ್ನಾಟಕ ಪ್ರದೇಶದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀ ಅಕ್ಷಯ ಓಲೇಟಿ ಅವರು, ಅಪೋಲೋ ಆಸ್ಪತ್ರೆಯಲ್ಲಿ ನಾವು ವಾಸಿ ಮಾಡುವುದನ್ನು ಚಿಕಿತ್ಸೆಯನ್ನು ಮೀರಿದ ಪ್ರಯಾಣವೆಂದು ನೋಡುತ್ತೇವೆ. ಸೀರೆ ರನ್ ಈ ತತ್ವಜ್ಞಾನದ ಪ್ರತಿಬಿಂಬವಾಗಿದೆ. ಇಲ್ಲಿ ಕ್ಯಾನ್ಸರ್ ಜೇತನರು ಮಾರ್ಗದರ್ಶಕರಾಗಿ ಜಾಗೃತಿ ಮತ್ತು ಮುಂಚಿನ ನಿರ್ಣಯ ಜೀವನ ಉಳಿಸುತ್ತದೆ ಎಂದು ಇತರರಿಗೆ ತೋರಿಸಿಕೊಡುತ್ತಾರೆ. ಪ್ರತಿಯೊಬ್ಬ ಮಹಿಳೆ ತನ್ನ ಆರೋಗ್ಯವನ್ನು ಆದ್ಯತೆ ನೀಡಲು ಮತ್ತು ಯೋಗಕ್ಷೇಮವನ್ನು ಕೈಗೆತ್ತಿಕೊಳ್ಳಲು ಉತ್ತೇಜಿತರಾಗುವಂಥ ಸಬಲೀಕರಣದ ಸಂಸ್ಕೃತಿಯನ್ನು ರೂಢಿಸುವುದು ಈ ಪಹಲಿಯ ಉದ್ದೇಶ ಎಂದರು. ಅಪೋಲೋ ಆಸ್ಪತ್ರೆಯ ವೈದ್ಯರು ಡಾ. ಪ್ರೊ. ವಿಜಯ್ ಅಗರ್ವಾಲ್ ಮತ್ತು ಪ್ರೊ. ಡಾ. ವಿಶ್ವನಾಥ್ ಎಸ್ ಅವರು ಮುಂಚಿನ ಪತ್ತೆಹಚ್ಚಲು ನಿಯಮಿತ ತಪಾಸಣೆಯ ಮಹತ್ವವನ್ನು ಒತ್ತಿ ಹೇಳಿದರು. ಕ್ಯಾನ್ಸರ್ ಜೇತನರು ಮುಂದಾಗಿ ವಕಾಲತ್ತು ಮಾಡುವುದರ ವ್ಯಾಪಕ ಪರಿಣಾಮವನ್ನು ಗಮನಿಸಿ, ಇಂತಹ ಕಾರ್ಯಕ್ರಮಗಳು ಸಮಯೋಚಿತ ವೈದ್ಯಕೀಯ ಹಸ್ತಕ್ಷೇಪವನ್ನು ಉತ್ತೇಜಿಸುತ್ತವೆ ಎಂದರು.
ಭಾಳ ಸಂತೋಷ ಆಗ್ತಾ ಇದೆ, ಯಾಕಂದರೆ 4-5 ತಾಸು ಮುಂಚೆ ನಿಮಗೆ ಗೊತ್ತು ಎಷ್ಟು ಭಾರಿ ಮಳೆ ಶುರುವಾಯಿತು ಅಂತ. ಆದರೆ ಇವತ್ತು ನಾನು ವಿಶೇಷವಾಗಿ ಅಪೋಲೋ ಹಾಸ್ಪಿಟಲ್ಸ್ಗೆ ಮತ್ತು ನಮ್ಮ ಜೊತೆ ಡಾಕ್ಟರ್ ಜಯಂತಿ ಇದ್ದಾರೆ, ಮತ್ತು ಅಫ್ಕೋರ್ಸ್ ಡಾಕ್ಟರ್ ಯತೀಶ್, CEO Akshay, ಮತ್ತು ಎಲ್ಲರೂ ಸಹ ಭಾಳ ಜನ ಮಹಿಳೆಯರು ಮತ್ತು ವಿಶೇಷವಾಗಿ ಕ್ಯಾನ್ಸರ್ ಸರ್ವೈವರ್ಸ್ ಇವತ್ತು ಬಂದಿದ್ದರು. ಇವತ್ತು ನಾವು ಯಾಕೆ ಇವತ್ತು ಪಿಂಕ್ ಕಲರ್ ಹಾಕ್ಕೊಂಡಿದ್ದೀವಿ, ರಿಬ್ಬನ್ ಹಾಕ್ಕೊಂಡಿದ್ದೀವಿ ಅಂದರೆ, ಬ್ರೆಸ್ಟ್ ಕ್ಯಾನ್ಸರ್ ಬಗ್ಗೆ ಅವೇರ್ನೆಸ್ಸು, ಮಾಹಿತಿ, ಆಮೇಲೆ ಅರ್ಲಿ ಡಿಟೆಕ್ಷನ್ನು ಎಷ್ಟೊಂದು ಮುಖ್ಯ ಅಂದರೆ ನಿಮಗೆ ಗೊತ್ತಿದೆ. ಎಲ್ಲೋ ಒಂದು ಕಡೆ ಭಾಳ ವರ್ಷ ಮುಂಚೆ ಕ್ಯಾನ್ಸರ್ ಅಂದ ತಕ್ಷಣ ಅಯ್ಯೋ, it is ಒಂಥರ ಫೇಟಲ್ ಅಂತ ಜನರಿಗೆ ಮನಸ್ಸಲ್ಲಿ ಬರ್ತಿತ್ತು. ಆದರೆ ಅದು ಈಗ ಸತ್ಯ ಅಲ್ಲ. ಯಾಕಂದರೆ ಈಗ ಸ್ಟಾರ್ಟಿಂಗಲ್ಲೇ ಅವರು ಡಿಟೆಕ್ಟ್ ಮಾಡಿದ್ರೆ, ಚೆಕ್ ಮಾಡಿದ್ರೆ, ಅದು ಅರ್ಲಿ ಸ್ಟೇಜಸಲ್ಲಿ 100% treatable and curable. ಆದಷ್ಟು ಹೆಚ್ಚು ನಾವು ಜನರನ್ನು ಉಳ್ಸೋಕ್ಕಾಗತ್ತೆ. ಇವತ್ತು ಭಾಳ ಜನ ಬಂದಿದ್ದರು. ನಾನು ವಿಶೇಷವಾಗಿ ಅಪೋಲೋ ಹಾಸ್ಪಿಟಲ್ಸ್ಗೆ ನಾನು ಅಭಿನಂದನೆ ಹೇಳಬೇಕು ಅಂತ ಬಯಸ್ತೀನಿ. ಯಾಕಂದರೆ ಬ್ರೆಸ್ಟ್ ಕ್ಯಾನ್ಸರ್ ಬಗ್ಗೆ ಈ ರೀತಿ ಪ್ರತಿ ವರ್ಷ ಅವೇರ್ನೆಸ್ ಮಾಡ್ತಿದ್ದಾರೆ. ಇವತ್ತು ಸಾರಿ ರನ್ ಭಾಳ ಜನ ಮಹಿಳೆಯರ ಜೊತೆ ಇವತ್ತು ನಾವು ಮಾಡಿದ್ವಿ.
ನಾನು ಲೀಡ್ ಮತ್ತು robotic breast surgeon in Apollo Hospital. ಇವತ್ತು ನಾವು ಒಂದು ಪಿಂಕ್ ಸಾರಿ ರನ್ ಅಂತ ಒಂದು ಅರೇಂಜ್ ಮಾಡಿದ್ವಿ. October Breast Cancer Awareness Month globally celebrate ಮಾಡ್ತಾ ಇದ್ವಿ. ಇದರದ್ದು ಉದ್ದೇಶ ಏನು ಅಂದರೆ, ಇದು ಆ್ಯಕ್ಚುಲಿ ಹೋಲ್ ಇಯರ್ ಮಾಡಬೇಕು, ಬಟ್ ಅಕ್ಟೋಬರಲ್ಲಿ we bring about awareness, remind women that early detection can save lives, and early detection ಮಾಡೋದು ವಿಮೆನ್ ನಮ್ಮ ಕೈಯಲ್ಲಿ ಇದೆ. ಆಮೇಲೆ ಎಲ್ಲರೂ ಗಂಡಸ್ರದ್ದು ಸಪೋರ್ಟ್ ಇದಕ್ಕೆ ಬೇಕು, because they have women in their family, and please support the women to do regular screening. Regular screening ಅಂದರೆ ಏನು? 20 ಇಯರ್ಸ್ ಆದಮೇಲೆ monthly once breast self examination ಅಂತ ಎಲ್ಲ ಮಹಿಳೆಯರು ಮಾಡಬೇಕು. ಆಮೇಲೆ 40 ಇಯರ್ಸ್ ಇಂತ ಜಾಸ್ತಿ ಆಗಿರೋ ಮಹಿಳೆಯರು ಇಯರ್ಲಿ ಒನ್ಸ್ ಮ್ಯಾಮೋಗ್ರಾಮ್ ಟೆಸ್ಟ್ ಮಾಡಬೇಕು. ಅರ್ಲಿ ಡಿಟೆಕ್ಷನ್ ಮಾಡಿದ್ರೆ ಮಾತ್ರ we can save lives. Breast cancer is a potentially curable cancer and no woman should lose out on it. Thank you very much, and ಇವತ್ತಿನ October event is meant for that. Thank you.